ಯಾವ ರೀತಿ ಬ್ರಿಟಿಷರಿಗೆ ಇಂಗ್ಲೀಷ್ ಮಾತಾಡ್ತಕ್ಕಂಥವ್ರು ಬ್ರಿಟಿಷರಾಗಿದ್ದರು ಮತ್ತು ಫ್ರೆಂಚ್ ಮಾತಾಡ್ತಕ್ಕಂಥವ್ರು ಫ್ರಾನ್ಸ್ನ ರಾಷ್ಟ್ರವನ್ನು ಆಳ್ತಾಯಿದ್ರು, ಅದೇ ರೀತಿ ಪ್ಯಾಲೆಸ್ಟೈನ್ಗಳಿಗೂ ಸಹ ಅವರ ರಾಷ್ಟ್ರ ಸಿಗಬೇಕು, ಅವರ ಹಕ್ಕು ಅಂಥೇಳಿ ಮಹಾತ್ಮ ಗಾಂಧಿಯವರು ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಭಾಳ ಸ್ಪಷ್ಟವಾಗಿ ಹೇಳಿದರು. ಭಾರತೀಯ ಜನತಾ ಪಾರ್ಟಿಯವರು ಅಧಿಕಾರಕ್ಕೆ ಬಂದ ನಂತರ ಒಂದು ರೀತಿ ಅವರು ಈ ಕಡೆ Palestine ಅವ್ರಿಗೆ ವಿರೋಧ ಮಾಡಲಿಕ್ಕೂ ಆಗೋದಿಲ್ಲ, ಗೋಪ್ಯವಾಗಿ ಇಸ್ರೇಲ್ಗೆ ಬೆಂಬಲವನ್ನು ಕೊಟ್ಕೊಂಡು ಅಲ್ಲಿರ್ತಕ್ಕಂಥ ಶಾಂತಿ ನೆಲೆಸಲಿಕ್ಕೆ ಯಾವುದೇ ರೀತಿಯ ಪ್ರಯತ್ನವನ್ನು ಸಹ ಮಾಡ್ತಾ ಇಲ್ಲ. ಫ್ಯಾಸಿಸ್ಟ್ ಐಡಿಯಾಲಜಿ ಏನಿದೆ ಭಾರತೀಯ ಜನತಾ ಪಾರ್ಟಿಯವರು, ಆ ಐಡಿಯಾಲಜಿಗೆ ತಕ್ಕ ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದೇ ಇಸ್ರೇಲಿಗಳು. ಆದ್ದರಿಂದ ಅವ್ರಿಗೆ ಬೆಂಬಲವನ್ನು ಕೊಟ್ಕೊಂಡು ಇಡೀ ನಮ್ಮ ವಿದೇಶಾಂಗ ನೀತಿಯನ್ನೇ ಸಂಶಯದಿಂದ ನೋಡೋ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಮಾಡಿದ್ದಾರೆ. ಸರ್ಕಾರ ಭಾಳ ಸ್ಪಷ್ಟವಾಗಿ ತಮ್ಮ ನಿಲುವನ್ನು ತೆಗೆದುಕೊಳ್ಬೇಕು. Palestine ವಿಚಾರದಲ್ಲಿ ಯಾವ ವಿದೇಶಾಂಗ ನೀತಿಯನ್ನು ನಾವು ಎಪ್ಪತ್ತೈದು ವರ್ಷಗಳ ಕಾಲ ಪಾಲಿಸ್ಕೊಂಡು ಬಂದಿದ್ದೀವಿ, ಅದೇ ನೀತಿಯನ್ನು ಪಾಲಿಸ್ಕೊಂಡು ಹೋಗಬೇಕು. ಪ್ರಸ್ತುತ ಇಡೀ ವಿಶ್ವದಲ್ಲಿ ಗಂಭೀರವಾದ ವಿಚಾರ Palestine ಮತ್ತು Israel ನಡುವೆ ನಡೀತಿರ್ತಕ್ಕಂಥ ಯುದ್ಧ ಯಾವ ರೀತಿಯಲ್ಲಿ ವಿಶ್ವಕ್ಕೆ ಪರಿಣಾಮ ಬೀರ್ಬೋದು ಅಂಥೇಳಿ ಎಲ್ಲರೂ ಸಹ ಅಂತ ಆತಂಕದಿಂದ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. Palestine ವಿಚಾರ ಬಂದಾಗ ಈಗಾಗಲೇ ಐ ಎಪ್ಪತ್ತೈದು ವರ್ಷಗಳ ಕಳೆದಿದೆ. ಮಹಾತ್ಮ ಗಾಂಧಿಯವರ ನಿಲುವು ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ನಿಲುವು ಭಾಳ ಸ್ಪಷ್ಟವಾಗಿತ್ತು. Palestine ಇದು ಅರಬರ ವಾಸಸ್ಥಾನ. ಯಾವ ರೀತಿ ಬ್ರಿಟಿಷರಿಗೆ ಇಂಗ್ಲೀಷ್ ಮಾತಾಡ್ತಕ್ಕಂಥವ್ರು ಬ್ರಿಟಿಷರಾಗಿದ್ದರು ಮತ್ತು ಫ್ರೆಂಚ್ ಮಾತಾಡ್ತಕ್ಕಂಥವ್ರು ಫ್ರಾನ್ಸ್ನ ರಾಷ್ಟ್ರವನ್ನು ಆಳ್ತಾಯಿದ್ರು, ಅದೇ ರೀತಿ ಪ್ಯಾಲೆಸ್ಟೈನ್ಗಳಿಗೂ ಸಹ ಅವರ ರಾಷ್ಟ್ರ ಸಿಗಬೇಕು, ಅವರ ಹಕ್ಕು ಅಂಥೇಳಿ ಮಹಾತ್ಮ ಗಾಂಧಿಯವರು ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಭಾಳ ಸ್ಪಷ್ಟವಾಗಿ ಹೇಳಿದರು. ಸ್ವಾತಂತ್ರ್ಯ ಬಂದ ನಂತರ ಸುಮಾರು ಐವತ್ತು ವರ್ಷಗಳ ಕಾಲ Palestine ನ ನಿಲುವಿನಲ್ಲಿ ನಮ್ಮ ವಿದೇಶಾಂಗ ನೀತಿಯಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿರಲಿಲ್ಲ. ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಇರ್ಬೋದು ಅಥವಾ ಇಂದಿರಾ ಗಾಂಧಿಯವರು ಇರ್ಬೋದು, ಮೊರಾರ್ಜಿ ದೇಸಾಯಿ ಅವರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇರ್ಬೋದು ಮತ್ತು ಜನತಾ ಪಾರ್ಟಿಯವರು ಬಂದಾಗಲೂ ಸಹ ಅದು ನಮ್ಮ ಅವರ ನಿಲುವು ಭಾಳ ಸ್ಪಷ್ಟವಾಗಿತ್ತು. ನಾವೆಲ್ಲರೂ ಸಹ Palestine ವಿಚಾರದಲ್ಲಿ ಒಮ್ಮತದಿಂದ Palestine ಗೆ ಬೆಂಬಲವಾಗಿದ್ವಿ. ಯಾವುದೋ ಒಂದು ರೀತಿಯ ಸಮಸ್ಯೆ ಬಂದಾಗ ದೇಶ Palestine ಜೊತೆ ನಿಲ್ತಾ ಇತ್ತು. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಅಧಿಕಾರಕ್ಕೆ ಬಂದ ನಂತರ ಒಂದು ರೀತಿ ಅವರು ಈ ಕಡೆ Palestine ಅವ್ರಿಗೆ ವಿರೋಧ ಮಾಡಲಿಕ್ಕೂ ಆಗೋದಿಲ್ಲ, ಭಾಳ ಗೋಪ್ಯವಾಗಿ ವಿರೋಧ ಮಾಡ್ತಾ ಇದ್ದಾರೆ. ಸರ್ಕಾರದ ನೀತಿ ಇನ್ನೂ ಬದಲಾವಣೆ ಮಾಡಲಿಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಗೋಪ್ಯವಾಗಿ ಇಸ್ರೇಲ್ಗೆ ಬೆಂಬಲವನ್ನು ಕೊಟ್ಕೊಂಡು ಅಲ್ಲಿರ್ತಕ್ಕಂಥ ಶಾಂತಿ ನೆಲೆಸಲಿಕ್ಕೆ ಯಾವುದೇ ರೀತಿಯ ಪ್ರಯತ್ನವನ್ನು ಸಹ ಮಾಡ್ತಾ ಇಲ್ಲ.
ಇದು ದ್ವಂದ್ವ ನೀತಿ ಅಂತ ಹೇಳಿ ಭಾಳ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ದ್ವಂದ್ವ ನೀತಿ ಮತ್ತು ವಿಷಯ ವಿದೇಶಾಂಗ ನೀತಿಯಲ್ಲಿ ಸಂಪೂರ್ಣವಾಗಿ ವಿಫಲರಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಅದು ಕೇವಲ ಐರೋಪ್ಯ ರಾಷ್ಟ್ರದಲ್ಲಲ್ಲ, ಮಧ್ಯಪ್ರಾಚ್ಯ ರಾಷ್ಟ್ರದಗಳಲ್ಲ ರಾಷ್ಟ್ರಗಳಲ್ಲ, ಏಷ್ಯಾದಲ್ಲೂ ಸಹ, ಏಷ್ಯಾ ಖಂಡದಲ್ಲೂ ಸಹ ಶ್ರೀಲಂಕಾ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು, ನೇಪಾಳ ಇರ್ಬೋದು, ಭೂತಾನ್ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಎಲ್ಲ ರಾಷ್ಟ್ರದಲ್ಲೂ ಸಹ ನಮ್ಮ ಸಂಬಂಧಗಳು ಭಾಳ ಕೆಡಿಸ್ಕೊಂಡಿದ್ದೀವಿ. ಅದೇ ರೀತಿ ಯಾವುದೋ ಒಂದು ಅವರ ಫ್ಯಾಸಿಸ್ಟ್ ಐಡಿಯಾಲಜಿ ಏನಿದೆ ಭಾರತೀಯ ಜನತಾ ಪಾರ್ಟಿಯವರು, ಆ ಐಡಿಯಾಲಜಿಗೆ ತಕ್ಕ ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದೇ ಇಸ್ರೇಲಿಗಳು. ಆದ್ದರಿಂದ ಅವ್ರಿಗೆ ಬೆಂಬಲವನ್ನು ಕೊಟ್ಕೊಂಡು ಇಡೀ ನಮ್ಮ ವಿದೇಶಾಂಗ ನೀತಿಯನ್ನೇ ಸಂಶಯದಿಂದ ನೋಡ ನೋಡೋ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಮಾಡಿದ್ದಾರೆ. ಇಡೀ ಪ್ರಪಂಚ, ಯಾಕಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮತ್ತು ಜೋಸೆಫ್ ಬ್ರಾಸ್ ಟೀಟೋರವರು ಮತ್ತು ಕಮಾಲ್ ನಮ್ಮ ಈಜಿಪ್ಟ್ನ ಅಧ್ಯಕ್ಷರು ನಾಸಿರ್ ಅವರು ಮೂರು ಜನ ಸೇರಿ ಅಲಿಪ್ತ ರಾಷ್ಟ್ರಕೂಟವನ್ನು ಮಾಡಿ ಒಂದು ರೀತಿಯ ಪ್ರಬಲವಾದ ರಾಷ್ಟ್ರಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಂಥ ರಾಷ್ಟ್ರ ಭಾರತ ದೇಶ ಇವತ್ತು ಇಡೀ ಪ್ರಪಂಚ ನಮ್ಮ ಕಡೆ ನೋಡ್ತಾ ಇದೆ. ಯಾ ಯಾವ ಕಾರಣಕ್ಕೋಸ್ಕರ ವಿದೇಶಾಂಗ ನೀತಿಯಲ್ಲಿ ಇಷ್ಟೊಂದು ದ್ವಂದ್ವ ರೀತಿ ಆಗಿದೆ ಅಂಥೇಳಿ. ಆದ್ದರಿಂದ Palestine ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ ಈ ರಾಷ್ಟ್ರದ ಸರ್ಕಾರದ ನಿಲುವು ಭಾಳ ಸ್ಪಷ್ಟವಾಗಿದೆ. ಪಕ್ಷಗಳ ನಿಲುವು ಏನೇ ಇರ್ಬೋದು, ಸರ್ಕಾರ ಮಾತ್ರ ಇವತ್ತು ಸಹ Palestine ಗೆ ಅವರು ಬದ್ಧರಾಗಿದ್ದಾರೆ ನಮ್ಮ ವಿದೇಶಾಂಗ ನೀತಿಯಲ್ಲಿ Palestine ಗೆ ಬೆಂಬಲವಾಗಿ ನಿಲ್ತಕ್ಕಂಥ ವಿಚಾರದಲ್ಲಿ. ಆದರೆ ಸರ್ಕಾರದ ದ್ವಂದ್ವ ನೀತಿಯಿಂದ ಜನರು ಸಹ ಸಂಶಯದಿಂದ ನೋಡೋ ಪ ಮಟ್ಟಕ್ಕೆ ಬಂದಿದ್ದಾರೆ. ಆದ್ದರಿಂದ ಸರ್ಕಾರ ಭಾಳ ಸ್ಪಷ್ಟವಾಗಿ ತಮ್ಮ ನಿಲುವನ್ನು ತೆಗೆದುಕೊಳ್ಬೇಕು. Palestine ವಿಚಾರದಲ್ಲಿ ಯಾವ ವಿದೇಶಾಂಗ ನೀತಿಯನ್ನು ನಾವು ಎಪ್ಪತ್ತೈದು ವರ್ಷಗಳ ಕಾಲ ಪಾಲಿಸ್ಕೊಂಡು ಬಂದಿದ್ದೀವಿ, ಅದೇ ನೀತಿಯನ್ನು ಪಾಲಿಸ್ಕೊಂಡು ಹೋಗಬೇಕು ಅಂತೇಳಿ ನಾನಾದರೂ ಸಹ ವೈಯಕ್ತಿಕವಾಗಿ ಒತ್ತಡ ಮಾಡ್ತೀನಿ. ಅಲ್ಲ, ಯಾವುದೇ ಸರ್ಕಾರ ಇರ್ಬೋದು, ನಮ್ಮ ವಿದೇಶಾಂಗ ನೀತಿ ಕೇಂದ್ರ ಸರ್ಕಾರದಲ್ಲಿ ಭಾಳ ಸ್ಪಷ್ಟವಾಗಿದೆ. ನಾವು Palestine ಜೊತೆ ಇರತಕ್ಕಂಥದ್ದು. ಯಾವ ಕಾರಣಕ್ಕೋಸ್ಕರ ನಮ್ಮ ರಾಜ್ಯದಲ್ಲಿ ಅವಕಾಶಗಳು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಅದರಿಂದ ಅದಕ್ಕೆಲ್ಲ ನಾವು ಅವಕಾಶ ಕೊಡಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ಸಹ ಉತ್ತರ ಭಾರತದಲ್ಲಿ ನಡೆಯುತ್ತೆ, ದಕ್ಷಿಣ ಭಾರತದಲ್ಲಿ ಯಾವತ್ತೂ ಸಹ ಈ ರೀತಿ ನಿಲುವುಗಳನ್ನು ತಾಳ್ತಾ ಇಲ್ಲ. ಅದು ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಆಂಧ್ರ, ತೆಲಂಗಾಣ ಇರ್ಬೋದು ಮತ್ತು ಕರ್ನಾಟಕ. ಅದು ಯಾಕೆ ಕೊಟ್ಟಿದ್ದಾರೆ ಅಂತೇಳಿ ನನಗೆ ಆಶ್ಚರ್ಯ ಆಗಿದೆ.